Praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಿಮ್ಮನ್ನ ಪ್ರತಿ ದಿನವೂ ನಡೆಸುತ್ತಾ ಪ್ರತಿ ಕ್ಷಣದಲ್ಲೂ ನಿಮ್ಮನ್ನ ಸುರಕ್ಷಿತವಾಗಿ ಇಟ್ಟು ಕಾಪಾಡ್ತಾ ಇದ್ದಾನೆ. ಎಲ್ಲರೂ ಸಂತೋಷವಾಗಿದ್ದಾರೆ ಎಂಬುದಾಗಿ ನಾನು ನೆನೆಸುತ್ತೇನೆ. ಯೆಹೋಶುವ ಮೂರನೇ ಅಧ್ಯಾಯ ಐದನೇ ವಚನ, ನಿಮ್ಮನ್ನು ಶುದ್ಧಿ ಮಾಡಿಕೊಳ್ಳಿರಿ, ಯೆಹೋವನು ನಾಳೆ ನಿಮ್ಮ ಮಧ್ಯದಲ್ಲಿ ಅದ್ಭುತಗಳನ್ನು ನಡೆಸುವನು. ಅಲ್ಲೆಲೂಯ. ನೋಡ್ರಿ, ದೇವರು ನಮ್ಮ ಜೀವಿತದಲ್ಲಿ ಅದ್ಭುತಗಳನ್ನ ನಡೆಸಬೇಕು ಅಂದ್ರೆ ಮುಖ್ಯವಾಗಿ ನಾವು ನಮ್ಮನ್ನ ನಾವು ಶುದ್ಧಿ ಮಾಡ್ಕೊಳ್ಬೇಕು. ಅಲ್ಲೆಲೂಯ. ನಮ್ಮನ್ನು ನಾವು ಎಷ್ಟು ಶುದ್ಧಿ ಮಾಡ್ಕೊಳ್ತೀವೋ ಆಗ ದೇವರು ನಮ್ಮ ಮಧ್ಯದಲ್ಲಿ ನಮ್ಮ ಜೀವಿತದಲ್ಲಿ ಅದ್ಭುತಗಳನ್ನ ಮಾಡ್ತಾನೆ. ಇವತ್ತು ಪಾಪಿಗಳಿಗೆ ಯಾವ ರೀತಿ ದೇವರು ಅದ್ಭುತ ಮಾಡ್ಲಿಕ್ಕೆ ಸಾಧ್ಯ? ಒಂದು ಕಡೆ ವಾಕ್ಯ ಹೇಳುತ್ತದೆ, ಯೆಶಾಯ ಐವತ್ತೊಂಬತ್ತು ಒಂದರಲ್ಲಿ, ನಿಮ್ಮ ಅಪರಾಧಗಳು ನಿಮ್ಮ ಪಾಪಗಳೇ ನನಗೆ ಅಡ್ಡಗೋಡೆ ಆಗಿದೆ ಎಂಬುದಾಗಿ. ಅಡ್ ಅಡ್ಡಿ ಮಾಡುವಂಥದ್ದು ನಮ್ಮ ಪಾಪಗಳೇ. ಈಗ ದೇವರು ನಿಮ್ಮನ್ನ ನಿಮ್ಮ ಕಣ್ಣೀರನ್ನ ನೋಡಿ ಆಶೀರ್ವಾದ ಮಾಡ್ಬೇಕು, ಬಿಡುಗಡೆ ಕೊಡ್ಬೇಕು ಎಂಬುದಾಗಿ ದೇವರು ಬಯಸ್ತಾರೆ. ಆದ್ರೆ ನಿಮ್ಮ ಒಳಗಡೆ ಪರಿಶುದ್ಧತೆ ಇಲ್ದಲೆ ಇರ್ಬೇಕಾದಾಗ ನಿಮ್ಮಲ್ಲಿರುವಂತ ಪಾಪ ದೇವರಿಗೂ ಮತ್ತೆ ನಿಮ್ಮ ಮಧ್ಯಕ್ಕೂ ಒಂದು ಅಡ್ಡಗೋಡೆ ಆಗಿ ನಿಂತ್ಕೊಂಡ್ಬಿಡ್ತದೆ. ಅದಕ್ಕೆ ದೇವರು ಹೇಳ್ತಾ ಇದ್ದಾರೆ, ಇಲ್ಲಿ ದೇವರು ಒಂದು ಯೋರ್ದಾನ್ ಹೊಳೆಯನ್ನ ದಾಟ್ಬೇಕಾಗಿದೆ. ಇವತ್ತು ನಿನ್ನ ಜೀವಿತದಲ್ಲೂ ಅದ್ಭುತಗಳು ನಡೀತಾ ಇಲ್ಲ, ನನ್ನ ಜೀವಿತದಲ್ಲಿ ಇಂಥ ಸಮಸ್ಯೆನ ದಾಟೋದಿಕ್ ಆಗ್ತಾ ಇಲ್ಲ, ಇಂಥ ರೋಗವನ್ನ ದಾಟ ಹೋಗಕ್ ಆಗ್ತಾ ಇಲ್ಲ, ಇಂಥ ಕಷ್ಟಗಳನ್ನ ದಾಟ ಹೋಗಕ್ ಆಗ್ತಾ ಇಲ್ಲ, ಈ ಜನರನ್ನ ನಮ್ ಕೈಲಿ ದಾಟ ಹೋಗಕ್ ಆಗ್ತಾ ಇಲ್ಲ, ಇವರೆಲ್ಲರಿಂದ ಹಿಂಸೆ ಆಗ್ತಾ ಇದೆ ಎಂಬುದಾಗಿ ನೀವು ನೆನೆಸ್ತಾ ಇದ್ದೀರಾ. ನಿನ್ನನ್ನ ನೀನು ಶುದ್ಧಿ ಮಾಡಿಕೊ ಮಗನೇ ಮಗಳೇ. ನಿಮ್ಮನ್ನ ಯಾವಾಗ ನೀವು ಶುದ್ಧಿ ಮಾಡ್ಕೊಳ್ತೀರೋ ನಿಮ್ಮ ಜೀವಿತದಲ್ಲಿ ದೇವರು ಒಂದು ದೊಡ್ಡ ಕಾರ್ಯಗಳನ್ನ ಮಾಡ್ಲಿಕ್ಕಿದ್ದಾನೆ. ನೋಡ್ರಿ, ನಾವ್ ಯಾವಾಗ ಶುದ್ಧಿ ಆಗ್ತೀವೋ ದೇವರು ನಮ್ಮ ಒಳಗಡೆ ಬರ್ತಾನೆ. ನಾವು ಶುದ್ಧಿ ಆಗ್ಲಿಲ್ಲ ಅಂತಂದ್ರೆ ನಮ್ಮ ಒಳಗಡೆ ದೇವ್ರು ಏನ್ ಕೆಲಸ ಮಾಡ್ತಾನೆ? ನೋಡ್ರಿ, ನಾ ವಾಕ್ಯ ಹೇಳ್ತದೆ, ನಿಮ್ಮನ್ನು ಶುದ್ಧಿ ಮಾಡಿಕೊಳ್ಳಿರಿ, ಯೆಹೋವನು ನಾಳೆ ನಿಮ್ಮ ಮಧ್ಯದಲ್ಲಿ ಅದ್ಭುತಗಳನ್ನು ನಡೆಸುವನು. ಅಲ್ಲೆಲೂಯ. ಇದನ್ನ ನೀನು ಅರ್ಥ ಮಾಡ್ಕೋಬೇಕಾಗ್ತದೆ ಮಗನೇ ಮಗಳೇ. ಪ್ರಿಯ ಸಹೋದರ ಸಹೋದರಿ, ನಿನ್ನ ಜೀವಿತದಲ್ಲಿ ನಾಳೆ ಅನ್ನುವಂಥದ್ದು ಅದ್ಭುತವಾಗಿ ಇರ್ಬೇಕು ಅನ್ನೋದಾದ್ರೆ, ಸಮಸ್ಯೆಗಳಿಲ್ದಲೆ, ಪ್ರಾಬ್ಲಮ್ಗಳು ಇಲ್ದಲೆ, ಏನೇ ಒಂದು ಹೋರಾಟಗಳು ಬಂದ್ರು ಅದರಲ್ಲಿ ಅದ್ಭುತಗಳಾಗಿ ನಾವು ಜಯ ಹೊಂದ್ಬೇಕು ಅನ್ನುವಂಥದ್ದಾದ್ರೆ ಮೊದಲು ನಿನ್ನನ್ನ ನೀನು ಶುದ್ಧಿ ಮಾಡ್ಕೋಬೇಕಾಗ್ತದೆ. ನಿನ್ನನ್ನ ನೀನು ಶುದ್ಧಿ ಮಾಡ್ಕೊಳ್ದಲೇ ಇದ್ದಾಗ ನಿನ್ನ ಜೀವಿತದಲ್ಲಿ ನಡಿಬೇಕಾದ ಅದ್ಭುತಗಳು ಸಹ ಅದು ಡಿಲೇ ಆಗಿ ಮಾರ್ಪಡ್ತದೆ.
ಇವತ್ತು ನಿನ್ನನ್ನ ನೀನು ಒಪ್ಪಿಸಿಕೊಡುವುದಾದರೆ, ನಿನ್ನ ಜೀವಿತವನ್ನ ನೀನು ಒಪ್ಪಿಸಿಕೊಡುವುದಾದರೆ, ಕರ್ತನು ಹೇಳ್ತಾ ಇದ್ದಾನೆ, ನಿನ್ನ ಜೀವಿತದಲ್ಲಿರುವಂತ ಎಲ್ಲಾ ತಡೆಗಳನ್ನ ದೇವರು ಒಡೆದಾಕುವಂತೆ ನಿನ್ನ ಜೀವಿತದಲ್ಲಿ ಒಂದು ಅದ್ಭುತವನ್ನ ನಡೆಸಲಿಕ್ಕಿದ್ದಾನೆ. ಪ್ರತಿ ದಿನ ರಾತ್ರಿ ನಿಮ್ಮನ್ನ ನೀವು ಶುದ್ಧಿ ಮಾಡ್ಕೊಬೇಕಾಗ್ತದೆ. ಯಾಕಂದ್ರೆ ನಾಳೆ ಅನ್ನುವುದಕ್ಕೆ ಕಾಲಿಡೋಕ್ಕಿಂತ ಮುಂಚೆ ಇವತ್ತೆಲ್ಲ ಏನ್ ತಪ್ಪು ಮಾಡಿದ್ದೀರಾ, ಎಲ್ಲಿ ತಪ್ಪು ನಡೆದಿದ್ದೀರಾ, ಯಾವ ಜಾಗದಲ್ಲಿ ನೀವು ಪಾಪಗಳು ಮಾಡಿದ್ದೀರಾ ಅನ್ನುವ ಪ್ರತಿಯೊಂದು ವಿಷಯಗಳನ್ನ ನೀವು ನೆನೆಸಿಕೊಂಡು, ಹೌದು ಸ್ವಾಮಿ, ನಾ ಈ ರೀತಿಯ ಪಾಪ ಮಾಡಿದ್ದೀನಿ, ನಿಮ್ಮನ್ನ ನೀವು ಶುದ್ಧಿ ಮಾಡ್ಕೊಂಡಾಗ, ನಿಮ್ಮ ಸ್ವಭಾವಗಳಲ್ಲಿ, ನಿಮ್ಮ ಕ್ಯಾರೆಕ್ಟರ್ ಅಲ್ಲಿ ನೀವು ಶುದ್ಧಿ ಮಾಡ್ಕೊಂಡಾಗ ಕರ್ತನು ಹೇಳ್ತಾ ಇದ್ದಾನೆ, ನಿಮ್ಮ ಇಡೀ ಜೀವಿತದಲ್ಲಿ ದೊಡ್ಡ ಅದ್ಭುತಗಳನ್ನು ಮಾಡ್ಲಿಕ್ಕಿದ್ದಾನೆ. ನಿಮ್ಮ ಜೀವಿತದಲ್ಲಿ ಒಂದು ದೊಡ್ಡ ಅದ್ಭುತಗಳನ್ನ ನಡೆಸಲಿಕ್ಕಿದ್ದಾನೆ. ಯಾಕೆಂದ್ರೆ ದೇವರ ವಾಕ್ಯ ಯಾವತ್ತೂ ಸುಳ್ಳಾಗುದಿಲ್ಲ. ಭೂಮಿ ಆಕಾಶಗಳು ಅಳಿದು ಹೋಗ್ಬೋದು, ಆದ್ರೆ ನನ್ನ ಮಾತು, ನನ್ನ ಬೈಬಲ್ ಅಲ್ಲಿರುವಂತ, ನನ್ನ ಸತ್ಯವಾಕ್ಯದಲ್ಲಿರುವಂತ ಒಂದು ಗುಡಿಸಾದರೂ ಅಳಿಸೋಗುದಿಲ್ಲ ಎಂಬುದಾಗಿ ದೇವ್ರ ಮಾತು ಹೇಳ್ತಾರೆ, ದೇವ್ರ ವಾಕ್ಯದಲ್ಲಿ ಹೇಳ್ತಾರೆ. ಪ್ರಿಯ ಸಹೋದರ ಸಹೋದರಿ, ಇವತ್ತು ನೀನು ಅದ್ಭುತವನ್ನ ಕಾಣ್ಬೇಕಾ? ನಾಳೆ ಅನ್ನುವಂಥ ಪ್ರತಿ ದಿನ ನಾಳೆ ಅನ್ನೋದ್ರಲ್ಲಿ ನೀನು ಅದ್ಭುತವನ್ನ ನೋಡ್ಬೇಕಾಗಿದೆಯಾ? ಹಿಂದೆ ನೀನು ಒಪ್ಪಿಸಿ ಕೊಡುವುದಾದರೆ ನಿನ್ನ ಜೀವಿತದಲ್ಲಿ ದೊಡ್ಡ ಕಾರ್ಯವನ್ನು ಮಾಡಲಿಕ್ಕಿದ್ದಾನೆ. ನಿನ್ನ ಜೀವಿತದಲ್ಲಿ ಮಹೋನ್ನತ ಕಾರ್ಯಗಳನ್ನು ಮಾಡಲಿಕ್ಕಿದ್ದಾನೆ. ನಿನ್ನ ಜೀವಿತದಲ್ಲಿ ಅದ್ಭುತಗಳನ್ನ ನಡೆಸಲಿಕ್ಕಿದ್ದಾನೆ. ಹಲ್ಲೆಲೂಯಾ. ರೆಡಿ ಆಗಿದ್ದೀಯಾ? ಒಪ್ಪಿಸಿಕೊಡ್ತೀರಾ? ಕರ್ತನೆ ಸ್ತೋತ್ರ ಅಪ್ಪ. ಇಂದು ನಮ್ಮ ಜೀವಿತದಲ್ಲಿ ನಾಳೆ ಅನ್ನುವಂಥದ್ದು ನನಗೆ ಅದ್ಭುತವಾಗಿರ್ಬೇಕು ಸ್ವಾಮಿ. ನಾಳೆ ಅನ್ನುವಂಥದ್ದು ನನ್ನ ಜೀವಿತದಲ್ಲಿ ಒಂದು ಮಹೋನ್ನತವಾಗಿರಬೇಕು ಸ್ವಾಮಿ. ನಾಳೆ ಅನ್ನುವಂಥದ್ದು ನನ್ನ ಜೀವಿತದಲ್ಲಿ ಇನ್ನು ಮುಂದೆ ಯಾವುದೇ ಸಂಕಷ್ಟಗಳಿಗೆ, ಯಾವುದೇ ವೇದನೆಗಳಿಗೆ ಒಳಪಡದ ಹಾಗೆ ಕರ್ತನೆ, ಅಂದು ಯೋರ್ದಾನ್ ಹೊಳೆಯನ್ನ ದಾಟ್ಲಿಕ್ಕೆ ನೀನು ಸಹಾಯ ಮಾಡಿದ ಹಾಗೆ ನನ್ನ ಜೀವಿತದಲ್ಲಿರುವಂತಹ ಸಾಲ, ರೋಗ, ವ್ಯಾಧಿ, ಸಮಸ್ಯೆಗಳು, ಎಲ್ಲ ಕಾರ್ಯಗಳನ್ನ ನಾನು ದಾಟಿ ಮುಂದೆ ಹೋಗುವಂತೆ ನನ್ನ ಜೀವಿತದಲ್ಲಿ ನಾನು ಶುದ್ಧಿಪಡಿಸು. ನನ್ನ ಲೈಫಲ್ಲಿ ನಿನ್ನ ಅದ್ಭುತಗಳನ್ನ ನಡೆಸು ಸ್ವಾಮಿ. ಪ್ರತಿ ದಿನ ನನ್ನ ಲೈಫಲ್ಲಿ ಅದ್ಭುತವನ್ನ ನಾನು ನೋಡ್ಬೇಕು. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್.